Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಎಲ್ಲರಿಗೂ ನನ್ನ ಸಹೋದರಿಯರಿಗೆ ಮಹಿಳಾ ದಿನಾಚರಣೆಯ ಶುಭಾಶಯಗಳು. ಮಹಿಳಾ ದಿನಾಚರಣೆ ಅಂದರೆ ಅದು ಒಂದು ದಿನದ ಮಟ್ಟಿಗೆ ಅಲ್ಲ ಸ್ನೇಹಿತರೆ. ಯಾವ ಥರ ನಾವು ಫೆಸ್ಟಿವಲ್ನ ಸೆಲೆಬ್ರೇಷನ್ ಮಾಡ್ತೀವೋ ಅದೇ ಥರ ಅಂತ ಅಂದ್ಕೊಳ್ಳಿ. ಯಾಕಂದರೆ ಆ ಸ್ಪೆಷಲ್ ಡೇಸ್ ಎಲ್ಲ ಪ್ರತಿನಿತ್ಯ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಆದರೆ ಈ ಎಲ್ಲದಕ್ಕೂ ಮೀರಿ ಇರುವಂಥ ಶಕ್ತಿ ಅಂದರೆ ಅದು ಹೆಣ್ಣು, ಹೆಣ್ಮಗಳು. ಒಬ್ಬ ಹೆಣ್ಮಗಳು ಎಷ್ಟೆಲ್ಲ ಪಾತ್ರಗಳನ್ನು ನಿಭಾಯಿಸ್ತಾಳೆ ಅಂದರೆ ತಾಯಿಯಾಗಿ, ಮಡದಿಯಾಗಿ, ಸೋದರಿಯಾಗಿ, ಮಗಳಾಗಿ, ಎಲ್ಲ ರೀತಿಯಲ್ಲೂ ಸೊಸೆಯಾಗಿ ನೋಡಿ ತನ್ನ ಪಾತ್ರಗಳನ್ನು ಅಷ್ಟೇ ಚೆನ್ನಾಗಿ ನಿಭಾಯಿಸಿ ಎಷ್ಟೇ ನೋವು ನಲಿವುಗಳಿದ್ದರೂ ಕೂಡ ಅದನ್ನು ಸಮಾನವಾಗಿ ತೆಗೆದುಕೊಂಡು ಹೋಗುವಂಥದ್ದು ಆ ಹೆಣ್ಮಗು ಅಂತ ಹೇಳ್ಬಹುದು. ಮತ್ತೊಮ್ಮೆ ನಮ್ಮ ಎಲ್ಲ ಹೆಣ್ಮಕ್ಳಿಗೂ ಕೂಡ ಮಹಿಳಾ ದಿನಾಚರಣೆಯ ಶುಭಾಶಯಗಳು. ಈ ದಿನ ಮತ್ತೊಂದು ಪರಿಹಾರವನ್ನು ತಿಳಿಸ್ತಾ ಇದ್ದೀನಿ. ಒಂದು ತುಳಸಿ ಗಿಡ, ಏಕೆಂದರೆ ಪ್ರತಿಯೊಬ್ಬರೂ ತುಳಸಿ ಗಿಡಕ್ಕೆ ಪೂಜೆ ಮಾಡ್ತೀವಿ. ಹಾಗೆ ಪೂಜೆ ಮಾಡಲಿಲ್ಲ ಅಂದರೂ ಕೂಡ ತುಳಸಿ ಗಿಡವನ್ನು ಒಂದು ಆರೋಗ್ಯ ಒಂದು ದೃಷ್ಟಿಯಿಂದ ಮನೆಯ ಹತ್ತಿರ ನೆಟ್ಕೊಳ್ಳೋದು ಕೂಡ ತುಂಬಾ ಒಳ್ಳೆಯದು. ಆ ತುಳಸಿ ಗಿಡ ಯಾವ ಥರ ಬೆಳೀತಾ ಇರುತ್ತೆ ನೋಡಿ, ಅದು ನಮ್ಮ ಲೈಫಲ್ಲಿ ಆಗು ಹೋಗುಗಳನ್ನು ತಿಳಿಸಿಕೊಡುತ್ತೆ. ಪ್ರತಿ ಹಂತ ಹಂತದಲ್ಲೂ ಕೂಡ ನಾವು ಎಲ್ಲಾದರೂ ಎಡವುತ್ತಾ ಇದ್ದೀವಿ, ನಮಗೇನಾದರೂ ಕಷ್ಟ ಬಂದಿದೆ ಅಥವಾ ನಾವು ನಷ್ಟಕ್ಕೆ ಸಿಕ್ಕಾಕ್ಕೊಳ್ತೀವಿ, ಅದನ್ನೆಲ್ಲ ತೋರಿಸ್ಕೊಡುತ್ತೆ. ಅದಕ್ಕೋಸ್ಕರ ತುಳಸಿ ಗಿಡವನ್ನು ನಮ್ಮ ಮನೆ ಹತ್ರ ಇಟ್ಕೊಳ್ಬೇಕು, ಪೂಜೆ ಮಾಡಬೇಕು ಸ್ನೇಹಿತರೆ. ಕೆಲವೊಬ್ಬರಿಗೆ ಪೂಜೆ ಮಾಡೋದಕ್ಕಾಗೋದಿಲ್ಲ ಅಂತ ಹೇಳ್ತಾರೆ, ಅದು ಅವರವರ ಇಷ್ಟ. ಆದರೆ ಎಲ್ಲರೂ ಪೂಜೆ ಮಾಡ್ತಾರಲ್ವ, ಆ ಪೂಜೆ ಮಾಡುವಂಥ ಗಿಡಕ್ಕೆ ಈ ಪರಿಹಾರವನ್ನು ಮಾಡಿಕೊಂಡ್ರೆ ನಮಗೆ ಆ ಒಂದು ದೈವಶಕ್ತಿ ಅನ್ನೋದು ಹೆಚ್ಚಾಗುತ್ತೆ. ಈ 24 ಗಂಟೆಯಲ್ಲೂ ಕೂಡ ಪ್ರಾಣವಾಯುವನ್ನು ಬಿಡುವಂಥ ಯಾವುದಾದ್ರೂ ಒಂದು ಸಸಿ ಇದೆ ಅಂದರೆ ಅದು ತುಳಸಿ ಗಿಡನೇ. ಅದಕ್ಕೋಸ್ಕರನೇ ತುಳಸಿ ಗಿಡದ ಹತ್ತಿರ ಮುಂಜಾನೆನೇ ಪೂಜೆ ಮಾಡಬೇಕು, ಸಂಧ್ಯಾಕಾಲದಲ್ಲಿ ಪೂಜೆ ಮಾಡಬೇಕು ಅಂತ ನಮ್ಮ ಹಿರಿಯರು ತಿಳಿಸ್ತಾ ಇರುವಂಥದ್ದು. ಅದು ವೈಜ್ಞಾನಿಕವಾಗಿ, ಆರೋಗ್ಯವಾಗಿ ಹಾಗೂ ಆಧ್ಯಾತ್ಮಿಕವಾಗಿ ಎಲ್ಲ ರೀತಿಯಲ್ಲೂ ಕೂಡ ಒಂದು ಕನೆಕ್ಟಿವಿಟಿ ಇದೆ. ಅದಕ್ಕೋಸ್ಕರ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಈ ಗಿಡವನ್ನು ಪ್ರತಿಯೊಬ್ಬರೂ ಕೂಡ ನಿಮ್ಮ ಆರೋಗ್ಯಕ್ಕಾದರೂ ನಿಮ್ಮ ಮನೆ ಹತ್ರ ನೆಟ್ಕೊಳ್ಳಿ. ಎಲ್ಲ ರೀತಿಯಲ್ಲೂ ನಾವು ಒಂದು ಸ್ನಾನಕ್ಕಾಗಿರಬಹುದು, ಪೂಜೆಗಾಗಿರಬಹುದು, ಆರೋಗ್ಯಕ್ಕಾಗಿರಬಹುದು, ಎಲೆಗಳನ್ನು ಸೇವನೆ ಮಾಡ್ತೀವಿ, ತಗೊಳ್ತೀವಿ ಪರಿಹಾರಕ್ಕೋಸ್ಕರ. ಈ ರೀತಿಯ ಗಿಡಕ್ಕೆ ಇಷ್ಟೊಂದು ವಿಶೇಷತೆ ಇದೆ ಅನ್ನೋದಾದರೆ ಆ ಗಿಡಕ್ಕೆ ಇದನ್ನು ಚೆಲ್ಲಿದ್ರೆ ಶನಿವಾರದ ದಿನಗಳಲ್ಲಿ ನಮಗೆ ಇರುವಂಥ ಬಡತನ, ದಾರಿದ್ರ್ಯ ತೊಲಗೋಗುತ್ತೆ. ಕ್ರಮವಾಗಿ ನಾವು ಅಭಿವೃದ್ಧಿಯ ದಾರಿ ಹಿಡಿತೀವಿ. ಹೌದು ಸ್ನೇಹಿತರೆ, ಅಷ್ಟು ಒಳ್ಳೆಯ ಪರಿಹಾರ. ಪರಿಹಾರ ಶಾಸ್ತ್ರಗಳಲ್ಲಿ ನಮ್ಮ ಹಿರಿಯರ ಅನುಭವಗಳನ್ನು ಅದರಲ್ಲಿ ಉಲ್ಲೇಖ ಮಾಡಿರುವಂಥದ್ದು. ಅದನ್ನು ನಾವುಗಳು ಮಾಡಿಕೊಳ್ಬೇಕು ಅಷ್ಟೇ. ನಂಬಿಕೆಯಿಂದ ನಮಗೆ ಎಲ್ಲ ರೀತಿಯಲ್ಲೂ ಒಳ್ಳೆಯದಾಗುತ್ತೆ, ದೇವರ ಅನುಗ್ರಹ ಸಿಗುತ್ತೆ, ದೈವ ಬಲ ಅನ್ನೋದು ಹೆಚ್ಚಾಗುತ್ತೆ. ಅಂದರೆ ಈ ಸರಳ ವಿಧಾನವನ್ನು ಮಾಡ್ಕೊಳ್ಬಹುದಲ್ವೇ? ಮಾಡ್ಕೊಂಡು ನೋಡಿ. ಶುದ್ಧವಾದಂಥ ಸ್ವಲ್ಪ ಹಾಲನ್ನು ತಗೊಳ್ಳಿ, ಹಸಿ ಹಾಲನ್ನು ತಗೊಳ್ಳಿ. ಅದರಲ್ಲಿ ನೀವು ಈ ಕಾಳು ಮೆಣಸನ್ನು ಹಾಕಬೇಕು ಸ್ನೇಹಿತರೆ. ಈ ಕಾಳು ಮೆಣಸು ಅನ್ನೋದು ನಮಗೆ ಇರುವಂಥ ಕೆಟ್ಟ ಶಕ್ತಿಗಳನ್ನು, ಎಲ್ಲ ರೀತಿಯ ಕೆಟ್ಟ ಶಕ್ತಿಗಳನ್ನು ಓಡಿಸುವ ಒಂದು ಶಕ್ತಿ ಇದೆ ಅನ್ನೋದಾದರೆ ಅದು ಕಾಳುಮೆಣಸಿಗೆ. ಕಾಳುಮೆಣಸು ಅನ್ನೋದು ನಾವೇನಾದರೂ ಅದನ್ನು ಮನೆಯಲ್ಲಿ ಧೂಪಕ್ಕೆ ಹಾಕಿದಾಗ ಹಾಗೂ ದೀಪದಲ್ಲಿ ನಾವು ಹಾಕಿದಾಗ, ಇದನ್ನು ಉರಿಸ್ಬಿಟ್ಟು ನಮ್ಮ ಮನೆಯಲ್ಲಿ ಪರಿಹಾರಕ್ಕೆ ಮಾಡಿಕೊಂಡಾಗ ಅದರ ಒಂದು ಘಮ ಇರುತ್ತಲ್ವ, ಫ್ರೇಗ್ರೆನ್ಸು, ಅದು ಲಕ್ಷ್ಮೀ ದೇವಿಗೆ ತುಂಬ ಪ್ರೀತಿಕರ. ಇದನ್ನು ನೀವು ಯಾವ ರೂಪದಲ್ಲಾದ್ರೂ ಪರಿಹಾರಕ್ಕೆ ತಗೊಳ್ಳಿ, ತಾಯಿಗೆ ತುಂಬ ಇಷ್ಟ. ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣ ಸಮೇತ ನಮ್ಮ ಮನೆಗೆ ಬರಬೇಕು ಅಂದರೆ ತುಳಸಿ ಗಿಡಕ್ಕೆ ನಾವು ಈ ಪೂಜೆಯನ್ನು ಮಾಡೋದ್ರಿಂದ ಮಹಾವಿಷ್ಣು ಪ್ರಸನ್ನಗೊಳ್ತಾನೆ ಸ್ನೇಹಿತರೆ. ಆ ತಂದೆ ಪ್ರಸನ್ನಗೊಂಡಾಗ ಮಹಾಲಕ್ಷ್ಮಿ ಕಣ್ಣು ಮುಚ್ಕೊಂಡು ನಮ್ಮ ಮನೆಗೆ ಆ ತಾಯಿ ಬರುವಂಥದ್ದು. ನಾವು ಇಬ್ಬರನ್ನು ಕೂಡ ಕರಿಬೇಕು ಅಂದರೆ ಈ ಥರ ಪರಿಹಾರಗಳನ್ನು ಮಾಡ್ಕೊಳ್ಬೇಕಾಗುತ್ತೆ ಸಣ್ಣ ವಿಧಾನದಲ್ಲೇ. ಈ ಪರಿಹಾರಗಳಲ್ಲಿ ಏನಾದರೂ ತೊಡಕಾದರೂ ಕೂಡ, ಅಂದರೆ ನಮ್ಗೆ ಗೊತ್ತೋ ಗೊತ್ತಿಲ್ಲದೆ ಏನಾದರೂ ಸಣ್ಣ ಪುಟ್ಟ ತಪ್ಪುಗಳಾದರೂ ಕೂಡ ತಾಯಿ ಕ್ಷಮಿಸುತ್ತಾಳೆ. ನಂಬಿಕೆ ಅನ್ನೋದು ಬಹಳ ಮುಖ್ಯ. ನಾವು ಮಾಡಿಕೊಳ್ಳುವ ಪರಿಹಾರದಲ್ಲಿ ನಮಗೆ ನಂಬಿಕೆ ಇದೆ. ನಮ್ಮ ಮನೆಯಲ್ಲಿರುವ ಕೆಟ್ಟ ಏನು ಸಂದರ್ಭಗಳು ಅಲ್ಲಿ ನಾವು ಬಂದಿದ್ದೀವಿ, ಕೆಟ್ಟ ಸಂದರ್ಭ ನಮ್ಮಿಂದ ದೂರ ಆಗಬೇಕು, ನಮಗೆ ಒಳ್ಳೆಯ ದಿನಗಳು ಬರಬೇಕು, ನಮ್ಮ ಮಕ್ಕಳು ನಾವು ಅಭಿವೃದ್ಧಿಯ ದಾರಿ ಕಾಣಬೇಕು, ಸಿರಿ ಸಂಪತ್ತು, ಅಷ್ಟೈಶ್ವರ್ಯ, ಆರೋಗ್ಯ, ಆಯುಸ್ಸು ಎಲ್ಲವನ್ನು ಕೊಟ್ಟು ಆ ತಾಯಿ ಕಾಪಾಡಬೇಕು ಅಂದರೆ ಎಲ್ಲ ರೀತಿಯಲ್ಲೂ ಸಕಾರಾತ್ಮಕವಾಗಿ ನಾವು ಯೋಚನೆ ಮಾಡಬೇಕು ಮತ್ತು ಇದನ್ನು ಬಳಕೆ ಕೂಡ ಮಾಡಬೇಕು. ಈ ಶನಿವಾರದ ದಿನ ನೀವು ಸಂಧ್ಯಾಕಾಲದಲ್ಲಿ ಒಂದು ಲೋಟ ತಗೊಳ್ಳಿ, ಸ್ವಲ್ಪ ಹಾಲನ್ನು ಹಾಕಿ, ಜಾಸ್ತಿ ಹಾಕಬೇಕು ಅಂತ ಏನೂ ಇಲ್ಲ, ಸ್ವಲ್ಪ ಗಂಧವನ್ನು ಹಾಕಿ. ಗಂಧ ಇಲ್ಲ ಅಂದರೆ ಮಾತ್ರ ನೀವು ಅರಿಶಿಣವನ್ನು ಸ್ವಲ್ಪ ಹಾಕಬೇಕು. ಆಮೇಲೆ ನೀವು ಬ್ಲ್ಯಾಕ್ ಪೆಪ್ಪರ್, ಕಾಳುಮೆಣಸು ಪುಡಿ ಮಾಡಿಬಿಟ್ಟು ಸ್ವಲ್ಪ ಹಾಕಬೇಕು. ಇಷ್ಟನ್ನು ನೀವು ಹಾಕಿದಾಗ ಅದು ಒಂದು ಶಕ್ತಿ ಬರುತ್ತೆ. ಇದನ್ನು ನೀವು ತುಳಸಿ ಗಿಡದ ಹತ್ತಿರ ಪ್ರೋಕ್ಷಣೆ ಮಾಡಬೇಕು. ಪ್ರೋಕ್ಷಣೆ ಮಾಡುವಾಗ ನೀವು ಸಂಕಲ್ಪ ಮಾಡಿಕೊಂಡು ಕೇಳ್ಕೊಳ್ಳಿ, ಯಾರಿಗೆ ಮನೆಯಲ್ಲಿ ಏನು ತೊಂದರೆಗಳಿರುತ್ತೆ, ಸಮಸ್ಯೆಗಳಿರುತ್ತೆ ನೋಡಿ, ಅದನ್ನು ನೀವು ಹೇಳ್ಕೊಳ್ತಾ ಇದನ್ನು ಈ ಸಮಯದಲ್ಲಿ ಪ್ರೋಕ್ಷಣೆ ಮಾಡಬೇಕು. ಅಂದರೆ ಸಂಜೆ ನೀವು 6 ಗಂಟೆಯಿಂದ 7 ಗಂಟೆಯ ಒಳಗೆ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಮತ್ತು ನಾವು ತುಳಸಿ ಗಿಡವನ್ನು ಮುಟ್ಟೋದು, ಎಲೆಗಳನ್ನು ಕೀಳೋದು ಇದು ಎಲ್ಲವೂ ಕೂಡ ಮಾಡಬಾರ್ದು ಸ್ನೇಹಿತರೆ. ಇದನ್ನು ಗಮನದಲ್ಲಿಟ್ಕೊಂಡು ನೀವು ಮಾಡ್ಕೊಳ್ಳಿ. ಎಲ್ಲಿ ತುಳಸಿ ಗಿಡ ಇರುತ್ತೋ ಅಲ್ಲಿ ಶ್ರೀಮನ್ನಾರಾಯಣ ಲಕ್ಷ್ಮಿ ಇಬ್ಬರೂ ನೆಲೆಸಿರುವಂಥದ್ದು. ಈ ಪರಿಹಾರಗಳನ್ನು ಯಾರು ಮಾಡ್ಕೊಳ್ತಾರೆ, ನಮ್ಮನ್ನು ಯಾವ ಥರ ನೋಡ್ತಾರೆ ಅನ್ನೋದು ಭೂಲೋಕಕ್ಕೆ ಬಂದು ನೋಡುವಂಥದ್ದಾಗಿರುತ್ತೆ. ಅದು ಶನಿವಾರ ಮಹಾವಿಷ್ಣುವಿನ ದಿನ ಆಗಿರೋದ್ರಿಂದ ಆ ದಿನ ಮಾಡಿಕೊಂಡಾಗ ಮಹಾಲಕ್ಷ್ಮಿ ಸಂತೃಪ್ತಗೊಳ್ತಾಳೆ, ಸದಾ ನಮಗೆ ಆಶೀರ್ವಾದ ಮಾಡುವಂಥದ್ದು. ಇದನ್ನು ನೀವು ಶನಿವಾರಗಳ ದಿನ ಸತತವಾಗಿ ಮಾಡ್ಕೊಳ್ತಾ ಬನ್ನಿ. ಆ ಅಭಿವೃದ್ಧಿ ಅನ್ನೋದು ನಿಮಗೆ ತುಂಬ ಚೆನ್ನಾಗಾಗುತ್ತೆ, ಇರುವಂಥ ಕಷ್ಟಗಳು ತೊಲಗೋಗುತ್ತೆ ಸ್ನೇಹಿತರೆ. ಮತ್ತು ನೀವು ಇದನ್ನು ಸೇಮ್ ಇನ್ನೇನಾದರೂ ಮಿಕ್ಕಿದ್ರೂ ಕೂಡ ಇದನ್ನೇನು ಮಾಡಬೇಕು ಅಂದರೆ, ನಿಮ್ಮ ಹೊಸ್ತಿಲ ಬಳಿ ಈ ಕಡೆ ಆ ಕಡೆ ಒಂದು ಸ್ವಲ್ಪ ಸ್ವಲ್ಪನೇ ಪ್ರೋಕ್ಷಣೆ ಮಾಡಿ, ಇದನ್ನು ಪ್ರೋಕ್ಷಣೆ ಮಾಡಿ ಇನ್ನೂ ಮಿಕ್ಕಿದೆ ಅನ್ನೋದಾದರೆ ಜಾಸ್ತಿ ಏನೂ ಇಲ್ಲ, ಒಂದು ಹೂವಲ್ಲಿ ನೀವು ಅದನ್ನು ಅದ್ದು ಬಿಟ್ಟಿದೆ ಮನೆಗೂ ಕೂಡ ಆ ಒಂದು ವಾಲ್ಗಳ ಮೇಲೆ ಚಿಕ್ಕ ಚಿಕ್ಕದಾಗಿ ಸ್ವಲ್ಪನೇ ಪ್ರೋಕ್ಷಣೆ ಮಾಡಿದಾಗ ಅದರ ಶಕ್ತಿ ಯಾವ ಥರ ಪ್ರಭಾವ ಬೀರುತ್ತೆ ಅಂತ ಇದನ್ನು ಮಾಡ್ಕೊಂಡ್ಮೇಲೆ ನಿಮಗೆ ಗೊತ್ತಾಗುತ್ತೆ. ಮಾಡ್ಕೊಂಡು ನೋಡಿ, ತುಂಬ ಚೆನ್ನಾಗಿರುತ್ತೆ. ಇಷ್ಟೇ ಸುಲಭವಾಗಿ ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.